ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನವರಾತ್ರಿ ಹಬ್ಬ ಹತ್ರ ಬರ್ತಾ ಇದೆ. ಸೊ ದುರ್ಗಾದೇವಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಆಶಿಸ್ತೀನಿ ಸ್ನೇಹಿತರೆ. ಸೊ ನಿಮಗೆ ದಸರಾದ ಬಗ್ಗೆ ಯಾರಿಗಾದ್ರೂ ವಿಡಿಯೋಸ್ ಬೇಕಿತ್ತು ಅಂತೇಳಿದರೆ ನನ್ನ ಇನ್ನೊಂದು ಮೇನ್ ಚಾನಲಲ್ಲಿ ಹಾಕಿದ್ದೀನಿ. ಸೊ ನಿಮಗೆ ದಸರಾದ ಬಗ್ಗೆ ಮಾಹಿತಿ ಬೇಕು ಅಂತೇಳಿದರೆ ನಾನು ಇದರಲ್ಲೂ ತಿಳಿಸ್ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ ಸ್ನೇಹಿತರೆ. ಸೊ ಈ ವಿಡಿಯೋ ಬಂದು ಗೃಹಲಕ್ಷ್ಮಿ ಯೋಜನೆಯದಾಗಿದೆ. ಗೃಹಲಕ್ಷ್ಮಿ ಯೋಜನೆ ಹಣ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ, ಇದು ಎಲ್ಲರ ಒಂದು ಕ್ವಶನ್ಸ್ ಆಗಿದೆ. ಸೊ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಸ್ನೇಹಿತರೆ, ನಾನು ಆ ಸರ್ಕಾರ ಈ ಸರ್ಕಾರ ಅಂತ ಹೇಳ್ತಾ ಇಲ್ಲ. ಒಂದಷ್ಟು ಮಾಹಿತಿ ಹೇಳಬೇಕು ಅಂತ ಹೇಳಿದರೆ, ಸರ್ಕಾರ ಯಾವುದೇ ಇರಲಿ, ಸರ್ಕಾರ ಎಲೆಕ್ಷನ್ನಿಗಿಂತ ಮುಂಚೆ, ಚುನಾವಣೆಗಿಂತ ಪೂರ್ವವಾಗಿ ಏನು ಭರವಸೆಯನ್ನು ಕೊಟ್ಟಿರುತ್ತೋ ಅದನ್ನು ನಡೆಸ್ಕೊಂಡು ಹೋಗಬೇಕು. ಅದನ್ನು ನಡೆಸ್ಕೊಂಡು ಹೋಗಿಲ್ಲ ಅಂತೇಳಿದರೆ ಯಾರಾದರೂ ಕ್ವಶನ್ ಮಾಡ್ತಾರೆ. ಸೊ ಇವರು 1.5 ವರ್ಷಗಳ ಕಾಲ ಕರೆಕ್ಟಾಗಿ ಹಣವನ್ನು ಕೊಟ್ಟರು. ಇಲ್ಲಿವರೆಗೂ 21 ಕಂತುಗಳ ಹಣವನ್ನು ಕೊಟ್ಟಿದ್ದಾರೆ. 1 ಕೋಟಿ 21 ಲಕ್ಷ ಮಹಿಳೆಯರಿಗೆ ಒಬ್ಬ ಮಹಿಳೆಗೆ ಬಂದು 42,000 ರೂಪಾಯಿನ ಇಲ್ಲಿವರೆಗೂ ಹಣವನ್ನು ಕೊಟ್ಟಿದ್ದಾರೆ. ನಿಜವಾಗ್ಲೂ ಇದು ಏನಂತ ಹೇಳಿದರೆ, ಅವ್ರು ಹೇಳಿರೋ ಪ್ರಕಾರ ನಡ್ಕೊಂಡಿದ್ದಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಅದೇ ಅವ್ರು ಹೇಳಿದ್ದೇನು, ಪ್ರತಿ ತಿಂಗಳ ತಿಂಗಳ ನಾವು ಹಣ ಕೊಡ್ತೀವಿ ಅಂತ ಹೇಳಿದರು. ಅದಾದ ನಂತರ ಇವರ ಸ್ಟೇಟ್ಮೆಂಟ್ಗಳು ಇವಾಗ ಚೇಂಜ್ ಆಗ್ತಾ ಇದ್ದಾವೆ. ನಾವು ತಿಂಗಳ ತಿಂಗಳ ಕೊಡ್ತೀವಿ ಅಂತ ಹೇಳಿದ್ವಾ, ನೀವು ಟ್ಯಾಕ್ಸ್ ಕಟ್ಟಿರಿ ನಾವು ದುಡ್ಡನ್ನು ಕೊಡ್ತೀವಿ, ಏನಂತ ಹೇಳಿದರೆ ವರಮಹಾಲಕ್ಷ್ಮಿ ಬರಲಿ ಹಣ ಕೊಡ್ತೀವಿ, ದಸರಾ ಬರಲಿ ಕೊಡ್ತೀವಿ, ಈದ್ ಮಿಲಾದ್ ಬರಲಿ ಕೊಡ್ತೀವಿ, ರಂಜಾನ್ ಬರಲಿ ಕೊಡ್ತೀವಿ, ಈ ರೀತಿಯ ಒಂದು ಸ್ಟೇಟ್ಮೆಂಟ್ಗಳನ್ನ ಹೇಳ್ತಾ ಇದ್ದಾರೆ. ಇವರು ಚುನಾವಣಾ ಪೂರ್ವಕ್ಕಿಂತ ಮುಂಚೆ ಯಾವುದೇ ಒಂದು ರೀತಿಯ ನಾವು ಹಬ್ಬಕ್ಕೆ ಹಣ ಕೊಡ್ತೀವಿ ಇಲ್ಲ ಅಂತ ಹೇಳಿ, ಇಲ್ಲ ನೀವು ಟ್ಯಾಕ್ಸ್ ಕಟ್ಟಿದರೆ ನಾವು ಹಣ ಕೊಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ. ಅವ್ರು ಕೊಟ್ಟಿರೋ ಭರವಸೆ ಏನು, ನಾವು ಪ್ರತಿ ತಿಂಗಳ ಗೃಹಲಕ್ಷ್ಮಿಯರಿಗೆ 2,000 ಹಣವನ್ನು ಕೊಡ್ತೀವಿ ಅಂತ ಹೇಳಿದರು. ಸೊ ಇವಾಗ ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ನಾವು ಇಲ್ಲಿಯವರೆಗೂ 21 ಕಂತಿನ ಹಣವನ್ನು ಕೊಟ್ಟಿದ್ದೀವಿ, ಇನ್ನು 2 ಕಂತಿನ ಹಣ ಪೆಂಡಿಂಗ್ ಇದೆ, ಶೀಘ್ರದಲ್ಲೇ ನಾವು ಇದನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಶೀಘ್ರದಲ್ಲೇ ಅಂತ ಹೇಳಿದರೆ ಯಾವಾಗ, ಎಷ್ಟು ದಿನಕ್ಕೆ ಇವರು ಹಣವನ್ನು ಕೊಡ್ತಾರೆ? ಖಂಡಿತವಾಗ್ಲೂ ಇವರು 3 ತಿಂಗಳಿಗೆ ಒಂದ್ಸತಿ ಹಣ ಕೊಡ್ತಾರಾ? 3 ತಿಂಗಳಿಗೆ ಅಂತಲೇ ಹೇಳಿ, ಜನ ಇದ್ರ ಬಗ್ಗೆ ಯಾರೂ ಡಿಪೆಂಡ್ ಆಗೋದಿಲ್ಲ. ಇಲ್ಲ 2 ತಿಂಗಳಿಗೆ ಒಂದ್ಸಲ ಕೊಡ್ತೀವಿ ಅಂತಾರ, 2 ತಿಂಗಳಿಗೇನೆ ಹೇಳಿ ಇವರು. ನಾವು ತಿಂಗಳ ತಿಂಗಳ ಹಣ ಕೊಡ್ತೀವಿ ಅಂತ ಘೋಷಣೆ ಮಾಡಿ ಇವಾಗ ಒಂದು ವಾರ 10 ದಿವಸ 15ನೇ ತಾರೀಕು ಕೊಡ್ತೀವಿ, 9ನೇ ತಾರೀಕಿಂದ 11ನೇ ತಾರೀಕು ಒಳಗಡೆ ನಾವು ಬಿಡುಗಡೆ ಮಾಡ್ತೀವಿ. ಆಮೇಲೆ ದಸರಾ ಬಂತು, ದಸರಾಗೆ ಕೊಡ್ತೀವಿ. ವರಮಹಾಲಕ್ಷ್ಮಿ ಹಬ್ಬದ ದಿನ ಅಂತೂ ವೀಡಿಯೋ ಮಾಡಿ ನಾನು ಹಾಕಿದೆ, ಯಾರು 1 ರೂಪಾಯಿನೂ ರಿಸೀವ್ ಮಾಡ್ಕೊಳ್ಳಿಲ್ಲ. ಈ ರೀತಿಯ ಸುಳ್ಳು ಆಶ್ವಾಸನೆಗಳು, ಸುಳ್ಳು ಭರವಸೆಗಳು ಖಂಡಿತವಾಗ್ಲೂ ಕೊಡಬೇಡ್ರಿ. ಇದು ಬಡ ಮತ್ತು ಮಧ್ಯಮ ಕುಟುಂಬದ ಜನರ ಜೊತೆಗೆ ನಾವು ಆಟ ಆಡಿದಾಗುತ್ತೆ. ಅವ್ರೇನು 2,000ನೇ ನಂಬ್ಕೊಂಡಿದಾರ ಅಂತ ಕಮೆಂಟ್ಗಳನ್ನ ಹಾಕ್ಬೋದು, 2,000ನೇ ಜೀವನ ನಡೆಯುತ್ತಂತ ಎಷ್ಟೋ ಜನ ಕೇಳ್ಬೋದು. ಇವತ್ತಿನ ರೈಟ್ ನೋ ಪರಿಸ್ಥಿತಿಯಲ್ಲಿ ಹೇಗಿದೆ ಅಂತ ಹೇಳಿದರೆ, ನಾವು ದುಡ್ಡು ಕೊಟ್ಟು ಖರೀದಿ ಮಾಡ್ತಕ್ಕಂಥ ವಸ್ತುವಿನ ಬೆಲೆ ಜಾಸ್ತಿ ಆಗಿದೆ, ಆದರೆ ನಮಗೆ ಬರ್ತಕ್ಕಂಥ ಸಂಬಳ ಕಡಿಮೆ ಆಗಿದೆ. ಇದನ್ನು ಯೋಚನೆ ಮಾಡಿ ನೀವು. ಆಗಿದ್ದಾಗ ನಮಗೆ 1 ರೂಪಾಯಿ ಎಲ್ಲಾದರೂ ಫ್ರೀಯಾಗಿ ಸಿಗ್ತಾ ಇದೆ ಅಂತೇಳಿದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಒಂದು 2,000ದಿಂದ ಯಾರಿಗೋ ಒಂದು ಸಿಲಿಂಡರ್ ಸಿಗ್ಬೋದು, ಅಥವಾ ಒಂದು ಸಿಲಿಂಡರ್ ಜೊತೆಗೆ ಒಂದು ಸಣ್ಣ ಕುಟುಂಬದವರ ಒಂದು ಜೀವನ ನಡೀಬೋದು, ಒಂದು ರೇಷನ್ ತೊಗೋಬೋದು ಅವರು. ಸೊ 2000 ಅನ್ನೋದು ಹೇಳೋರಿಗೆ ಕಡಿಮೆ ಮೊತ್ತ ಅನ್ನಿಸ್ಬೋದು, ಬಟ್ ತೊಗೊಳೋರಿಗೆ ತುಂಬ ದೊಡ್ಡ ಮೊತ್ತ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನಾವೇನು ಹೇಳ್ತಾ ಇದ್ದೀವಿ ಅಂತ ಹೇಳಿದರೆ, ನೀವು ಹಣ ಕೊಡ್ತೀರಾ, ತಿಂಗಳ ತಿಂಗಳ ಕೊಡ್ರಿ, ಇಲ್ಲ 2 ತಿಂಗಳಿಗೆ ಒಂದು ಸಲ ಕೊಡ್ತೀರಾ, ಕ್ಲಿಯರಾದ ಒಂದು ಇನ್ಫಾರ್ಮೇಷನನ್ನು ಕೊಡ್ರಿ. ಹೇಗಾಗಿದೆ ಅಂತೇಳಿದರೆ, ಜನ ನಮ್ಮ ಯೂಟ್ಯೂಬರ್ಸ್ಗಳಿಗೆ, ಯೂಟ್ಯೂಬರಿಗೆ ಮಾಡೋಕ್ಕೆ ಕೆಲಸ ಇಲ್ಲ, ಗೃಹಲಕ್ಷ್ಮಿ ಹಿಡ್ಕೊಂಡು ಬರ್ತಾರೆ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ತಾರೆ. ಸೊ ಸ್ನೇಹಿತರೆ, ನಾನು ಇವಾಗ್ಲೂ ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ, ನಿಮಗೆ ಯಾರಾದರೂ ಗೃಹಲಕ್ಷ್ಮಿ ಹಣ ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಸಂಜೆ ಬರುತ್ತೆ, ಇನ್ನೊಂದು ಗಂಟೆಗೆ ಬರುತ್ತೆ, ಡಿಪೆಂಡೇ ಆಗಬೇಡಿ ಅದ್ರ ಬಗ್ಗೆ. ಗಂಟೆ ಗಂಟೆಗೆ ಹಣ ಹಾಕ್ಲಿಕ್ಕೆ ಸರ್ಕಾರ ಇಲ್ಲ. ಅವರು ಒಂದು ಸಲ ರಿಲೀಸ್ ಮಾಡಿದರೆ ಕರ್ನಾಟಕದಾದ್ಯಂತ ಎಲ್ಲ ಮಹಿಳೆಯರಿಗೂ ಹಣ ಬರುತ್ತೆ. ಅಂದರೆ 3 ಹಂತವಾಗಿ ಕೊಡ್ತಾರೆ, 3 ಹಂತವಾಗಿ ಹಣ ಬರುತ್ತೆ, ಬಟ್ ಎಲ್ಲರಿಗೂ ಒಟ್ಟಾರೆ ಬರುತ್ತೆ. ದಿನ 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 ಚೆಕ್ ಸೈನ್ ಮಾಡಿ ದುಡ್ಡನ್ನು ಕೊಡೋದಿಲ್ಲ. ಸೊ ಆ ಥರದ್ದು ನಾನು ಸುಮಾರಷ್ಟು ಚಾನಲ್ ನೋಡಿದ್ದೀನಿ. ದಯವಿಟ್ಟು ಅದನ್ನು ನಂಬಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಏನೇ ಸರ್ಕಾರದ ಕಡೆಯಿಂದ ಹಣ ಬರುತ್ತೆ ಅಂದರೆ ಅವ್ರು ಇಂಥ ಡೇಟ್ ಅಂತ ಹೇಳ್ತಾರೆ, ಅಲ್ಲಿಂದ ನಮ್ಗೆ 10 ದಿನ ಬೇಕಾಗುತ್ತೆ. ಅವ್ರು ಹೇಳಿದ ತಕ್ಷಣ ಬರೋದಿಲ್ಲ. ಹೇಳಿದ ತಕ್ಷಣ ಅಂದರೆ ಅವ್ರು ಕೆಲವೊಂದು ಸಲ ಕಳೆದ ಒಂದು 2-3 ತಿಂಗಳ ಹಿಂದೆ ಏನು ಮಾಡಿದ್ದಾರೆ, ನಾವು ಶೀಘ್ರದಲ್ಲೇ ಹಣ ಕೊಡ್ತೀವಿ, ಈ ವಾರದಲ್ಲಿ ಬರುತ್ತೆ ಅಂತೇಳಿ ಹಣ ರಿಲೀಸ್ ಆದಮೇಲೆ ಸ್ಟೇಟ್ಮೆಂಟನ್ನು ಕೊಟ್ಟು ಅವತ್ತು ಸಂಜೆನೇ ಹಣ ರಿಲೀಸ್ ಆಗಿದೆ. ಬಿಟ್ಟರೆ ಗಂಟೆಗೊಂದ್ಸಲ ಹಣ ಆಗ್ತಾಯಿಲ್ಲ. ಸೊ ಅದನ್ನು ಯಾರೂ ನಂಬ್ಕೋಬೇಡಿ. ಇವ್ರು ಕೊಟ್ಟಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಶೀಘ್ರದಲ್ಲೇ ನಾವು ಹಣನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಯಾರಿಗೆ ಎಷ್ಟು ಕಂತು ಹಣ ಇಲ್ಲಿವರೆಗೂ ತೊಗೊಂಡಿದ್ದೀರಾ, ಇನ್ನು ಯಾರಿಗೆ ಹಣನೇ ಬಂದಿಲ್ಲ, ಸೊ ನಿಮ್ಮ ಒಟ್ಟಾರೆ ನಿಮ್ಮ ಅಭಿಪ್ರಾಯ ಏನೇ ಇರಲಿ ಸ್ನೇಹಿತರೆ, ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಈ ಕಮೆಂಟ್ಗಳ ಮುಖಾಂತರನೇ ನಾಳೆ ನಾನು ವಿಡಿಯೋ ಮಾಡ್ತೀನಿ. ಸೊ ನಾವು ಮಾಡ್ತಕ್ಕಂಥ ವಿಡಿಯೋ ಖಂಡಿತವಾಗ್ಲೂ ಸರ್ಕಾರಕ್ಕೆ ರೀಚ್ ಆಗಬೇಕು. ಸೊ ಬಡ ಮತ್ತು ಮಧ್ಯಮ ಕುಟುಂಬದವರ ಕಷ್ಟ ಏನಂತ ಸರ್ಕಾರಕ್ಕೆ ಗೊತ್ತಾಗಬೇಕು. ಇವರು ಒಂದು ಕಡೆ ರೇಷನ್ ಕಾರ್ಡನ್ನು ಕ್ಯಾನ್ಸಲ್ ಮಾಡ್ತಾರೆ, ಅಲ್ಲಿ ಹಣ ಉಳಿಸ್ಲಿಕ್ಕೆ ನೋಡ್ತಾರೆ, ಇಲ್ಲಿ ಗೃಹಲಕ್ಷ್ಮಿ ದುಡ್ಡನ್ನು ಸ್ಟಾಪ್ ಮಾಡ್ತಾರೆ, ಪ್ರತಿ ತಿಂಗಳು ಹಣನ ಕೊಡ್ತಾ ಇಲ್ಲ. ಸೊ ಈ ರೀತಿಯಾಗಿ ಮಾಡ್ತಾ ಹೋದರೆ ಇವರು ಯಾಕೆ ಆಶ್ವಾಸನೆ ಕೊಡಬೇಕು ಅನ್ನೋದು ಎಲ್ಲರ ಒಂದು ಮನಸ್ಸಲ್ಲೂ ಬರುತ್ತೆ. ಸೊ ನಿಮ್ಮ ಒಂದು ಅಭಿಪ್ರಾಯ, ನಿಮ್ಮ ಕಮೆಂಟ್ಗಳು ತುಂಬ ಮುಖ್ಯ ಆಗಿರುತ್ತೆ ಸ್ನೇಹಿತರೆ. ದಯವಿಟ್ಟು ಕಮೆಂಟನ್ನು ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಧನ್ಯವಾದಗಳು ಎಲ್ಲರಿಗೂ.